ಆ ಕಡೆ ಡೆಲ್ಲಿ, ಕಲ್ಕತ್ತಾ ಎಲ್ಲ ಜಾಸ್ತಿ ಇಲ್ಲೇ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ರೇಟ್ ಜಾಸ್ತಿ ಆಗಿದೆ. ಒಂದು ಕರ್ನಾಟಕ ಒಂದು ಇದು ಎಲ್ಲ ರೇಟ್ ಜಾಸ್ತಿ ಆಗಿದೆ, ಪೇಮೆಂಟ್ ಜಾಸ್ತಿ ಆಗ್ತಾ ಇಲ್ಲ. ಒಂದು ಗೌರ್ಮೆಂಟ್ ಎಷ್ಟಿದೆ ಪೇಮೆಂಟ್ ಅಷ್ಟೇ ಆಗಿದೆ, ಪ್ರೈವೇಟ್ ಎಷ್ಟಿದೆ ಅಷ್ಟೇ ಆಗಿದೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ. ಅದಕ್ಕೆ ಏನು ಮಾಡ್ಬೇಕು ಹೇಳಿ? ನಮ್ಮ ಮೋದಿಗಂದ್ರೆ ಲೆಟ್ರ್ ಮಾಡೋಕ್ಕಾಗಲ್ಲ ಒಂದು, ಸಿದ್ದರಾಮಯ್ಯ ಸಿಗಲ್ಲ. ಯಾರ ಹತ್ರ ಮಾತಾಡ್ಬೇಕು ನಾವು? ನಮ್ಮ ಓನರ್ ಹತ್ರ ಕೇಳಿದ್ರೆ ಪೇಮೆಂಟ್ ಜಾಸ್ತಿ ಮಾಡಿ ಅಂದರೆ ಮಾಡಲ್ಲ. ಇವು ಯಾರ ಹತ್ರ ಮಾತಾಡ್ಬೇಕು ಹೇಳಿ? ನಾನು ಹತ್ರ ಮಾತಾಡ್ತೀನಿ.
ಸೊ ಇಲ್ಲಿರುವಂತಹ ವ್ಯಾಪಾರಸ್ಥರಿಗೂ ಸಹ ಬೆಲೆ ಏರಿಕೆ ಬಿಸಿ ತಟ್ಟೆ ತಟ್ಟುತ್ತೆ. ಸೊ ನನ್ನ ಜೊತೆಗೆ ಮನೆಯನ್ನ ನಡೆಸುವಂತಹ, ಅದರ ಜೊತೆಗೆ ತಮ್ಮದೇ ಆದಂತಹ ಕೆಲಸವನ್ನ ಮಾಡ್ಕೊಂಡು ನಿರತರಾಗಿರುವಂತಹ ಅಮ್ಮ ಇದಾರೆ, ಅವ್ರನ್ನ ಮಾತಾಡ್ತೀನಿ. ನಮಸ್ತೆ ಅಮ್ಮ, ತಮ್ಮ ಹೆಸರು?
ನಮಸ್ತೆ, ಪೂನಮ್.
ಏನ್ ಮಾಡ್ಕೊಂಡಿದ್ದೀರಾ ತಾವು?
ಮೊನಾಲಿಸಾ ಬ್ಯೂಟಿ ಪಾರ್ಲರ್ ಇಲ್ಲೇ ಪಕ್ಕದಲ್ಲೇ ಇದೆ, ಅದನ್ನ ನಡೆಸ್ತಾ ಇದ್ದೀನಿ.
ಓಕೆ, ಸದ್ಯಕ್ಕೆ ಹೆಂಗಿದೆ ಕೆಲಸ ಎಲ್ಲ, ವರ್ಕ್ ಹೇಗಿದೆ, ಅದರ ಜೊತೆಗೆ ಬೆಲೆ ಏರಿಕೆ ಬಿಸಿ ಹೇಗೆ ತಟ್ತಿದೆ?
ಏರಿಕೆ ಇದೆ, Cost of living every year ಆಗತ್ತೆ. ಇಟ್ ಏನು ಅದೇನು ಹೊಸದಲ್ಲ. Cost of living has to go up because salaries are going up. So I don't think it's a big issue.
ನಿಮ್ ಪ್ರಕಾರ ಓಕೆ, ಇದು ಕಡಿಮೆ ಅಂತ ಹೇಳ್ತಿದ್ದೀರಾ. ಸೊ ಈಗ ಸಾಮಾನ್ಯ ಜನರಿಗೆ, ಮಿಡಲ್ ಕ್ಲಾಸ್ ಪೀಪಲ್ಸ್ಗಳಿಗೆ ಒಂದ್ ರೀತಿಲಿ ಹೊರೆ ಆಗುತ್ತೆ ಅನ್ನುವಂಥದ್ದು. ಯಾಕಂತಂದ್ರೆ ಈಗ ಹಾಲಿನ ರೇಟ್ ಜಾಸ್ತಿ ಆಯ್ತು, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ನೀರಿಂದು ಪ್ರತಿಯೊಂದು ಜಾಸ್ತಿ ಮಾಡ್ತಾ ಇದ್ದಾರೆ ಸರ್ಕಾರದವರು, ಕೇಂದ್ರ ಸರ್ಕಾರದವರಾಗಿರ್ಬೋದು, ಇನ್ಕ್ಲೂಡಿಂಗ್ ರಾಜ್ಯ ಸರ್ಕಾರದವರು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
Cost of living and everything ಜಾಸ್ತಿ ಆಗೋದು, ನಾವು ನಮ್ಮ ಫ್ಯಾಮಿಲಿನಲ್ಲಿ ಬಜೆಟ್ ಮಾಡಬೇಕು. ಬಜೆಟಲ್ಲಿ ಮೂವ್ ಆದರೆ ಎವ್ರಿಥಿಂಗ್ is possible. ಬಜೆಟನ್ನು ಬಿಟ್ಟು ಅಲ್ಲಿ ಅಲ್ಲಿ ವೇ ಆಫ್ ಮಾಡಿದ್ರೆ ನಮಗೆ ಏಟ್ ಅನಿಸುತ್ತೆ. ಬಟ್ if you know ಇಷ್ಟು ನಮ್ದು ಅರ್ನಿಂಗ್ಸ್ ಇದೆ, ಇದರಲ್ಲಿ ಇಷ್ಟು ಇದಕ್ಕೆ ಇಷ್ಟು ಇದಕ್ಕೆ ಅಂತ ಚಾನಲೈಸ್ ಮಾಡಿದರೆ ಸ್ಮೂತಾಗಿ ಹೋಗ್ಬೋದು ನನ್ನ ಲೆಕ್ಕದಲ್ಲಿ. Because I always channelise, I am a budgeted person. I just ದುಡ್ಡು ಬರೋದನ್ನ ಉಡಾಯಿಸಲ್ಲ, ಅದನ್ನು ಚಾನಲೈಸ್ ಮಾಡ್ತೀನಿ.
ಅಂದ್ರೆ ಆಲ್ಮೋಸ್ಟ್ ಕೂಡಿಟ್ಟು ಕೂಡಿಟ್ಟು ಹೆಂಗೋ ಒಂದ್ ಮಾಡ್ಕೊಂಡು
ಕೂಡಿ ಇಡೋದು ಪ್ರಶ್ನೆ ಇಲ್ಲ, ಲೈಫು ಎಂಜಾಯ್ ಮಾಡ್ತೀವಿ. ಕೂಡಿ ಇಟ್ಟು ಯಾರಿಗಿಡ್ಬೇಕು? ಲೈಫ್ ಎಂಜಾಯ್ ಮಾಡಬೇಕು,
ನಲ್ಲಿ ಅದು ಎಷ್ಟೇ ರೇಟ್ ಆದ್ರೂ ಪರವಾಗಿಲ್ಲ, ಎಂಜಾಯ್ ಮಾಡ್ಬೇಕು, ತಗೋಬೇಕು, ತಿನ್ಬೇಕು ಅಷ್ಟೇ.
ಎಂಜಾಯ್ ಮಾಡಬೇಕು. ಕರೆಕ್ಟ್. ಇರೋದು ಒಂದೇ ಲೈಫ್, ಎಂಜಾಯ್ ಮಾಡಿ ಮಜಾ ಮಾಡಿ ಹೋಗ್ಬೇಕು. ಯಾರಿಗೂ ಏನು ಇಡಬಾರ್ದು. ಝೀರೋ ಬ್ಯಾಲೆನ್ಸ್ ಫಾರ್ ಮಕ್ಕಳು.
ಹಂಗೆ ಅಂದ್ರೆ ನೀವು ಮಕ್ಳಿಗೇನು ಇಟ್ಟೇ ಇಲ್ಲ?
ಇಡಲ್ಲ, ಇದೆ, ಬಟ್ ಎಲ್ಲ ಉಡಾಯಿಸಿ ಹೋಗ್ತೀನಿ. ಯಾಕೆಂದ್ರೆ ಅವ್ರಿಗೆ ಎಜುಕೇಶನ್ ಕೊಟ್ಟಿದ್ದೀನಿ, ನೀನೇನು ಕೊಡಬೇಕು? ಎಜುಕೇಶನ್ ಇದೆ, ಅವ್ರ ಕೈಯಲ್ಲಿ ಕೆಲಸ ಇದೆ, ಅವ್ರು ದುಡಿತಾ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ನೋಡ್ಕೊಡ್ಲಿ.
ತುಂಬಾ ಕಷ್ಟ ಆಗ್ತಾಯಿದೆ.
ಈಗ ಎರಡೂ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ. ಸೊ ಜನಸಾಮಾನ್ಯರಿಗೆ ಕಷ್ಟ ಆಗ್ತಾ ಇದೆ, ಇನ್ಕ್ಲೂಡಿಂಗ್ ನಿಮಗೂ ಅಂತ ಸಹ ಹೇಳಿದ್ರಿ ಕಷ್ಟ ಆಗ್ತಾ ಇದೆ ಅಂತ ಹೇಳಿ. ಮುಂಚೆ ದುಡ್ಡನ್ನ ಕೂಡ ಇಡ್ತಿದ್ರ, ಈಗಲೂ ಕೂಡ ಇಡಕ್ ಆಗ್ತಿದ್ಯಾ?
ಇಡ್ತೀವಿ ಹಾಗೆ.
ಇಡ್ತೀವಿ.
ಸ್ವಲ್ಪ ಹಾಂ, ಪರವಾಗಿಲ್ಲ.
ಎಷ್ಟೇ ಬೆಲೆ ಏರಿಕೆ ಆದ್ರೂ ಪರವಾಗಿಲ್ಲ ಇಡ್ತೀರಾ,
ಹಸ್ಬೆಂಡ್ ಕಡೆಯಿಂದ ಹಾಗೆ ಒಂದು ಸ್ವಲ್ಪ ಹೆಚ್ಚಿಗೆ.
ಕಿತ್ಕೊಂಡು ಕಿತ್ಕೊಂಡು. ನಾನು ಹೇಳ್ತೀನಿ, ಸದ್ಯಕ್ಕೆ ಚಿನ್ನದ ರೇಟ್ ಸಹ ಜಾಸ್ತಿ ಆಗಿದೆ. ಸೊ ಆದ್ರೂ ಚಿನ್ನ ತಗೋತಿದ್ದೀರಾ?
ಇಲ್ಲ ಇಲ್ಲ.
ಚಿನ್ನ ತಗೋತಿಲ್ವಾ?
ಹ್ಞೂ ಹ್ಞೂ ತಗೋತಾ ಇಲ್ಲ.
ಯಾಕೆ, ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ಇಷ್ಟ ತಾನೆ?
ಇಷ್ಟ, ಆದರೆ ತಗೋತಾ ಇಲ್ಲ ಇವಾಗ. ಬೆಲೆ ಜಾಸ್ತಿ ಡಬಲ್ ಆಗಿದೆ ಅಲ್ಲ, ತಗೋತಾ ಇಲ್ಲ.
ಚಿನ್ನ ಮಾತ್ರ ತಗೋತಿಲ್ಲ, ಮತ್ತೆ ಹಾಲ್ ಜಾಸ್ತಿ ಆಗಿದೆ, ಹಾಲ್ ತಗೋತಿದ್ದೀರಲ್ವಾ?
ಹ್ಞೂ, ಹಾಲು ಬೇಕಲ್ಲ ಮಕ್ಕಳಿಗೆ.
ಹಂಗಾಗಿ ಓಕೆ, ಇಲ್ಲಿ ಮೇಡಮ್ ಅವ್ರು ಮಾತಾಡ್ತಾರೆ, ಬನ್ನಿ ಮೇಡಮ್.
ಹ್ಞೂ.
ಓಯ್ ಹಾಯ್ ಪುಟ.
ಸೇ ಹಾಯ್ ಮಾ.
ಹಾಯ್, ನಿಮ್ಮ ಹೆಸರು?
ಶಾರದಾ ಅಂತ ನನ್ನ ಹೆಸರು.
ಓಕೆ, ಸದ್ಯಕ್ಕೆ ಎಲ್ಲದರ ರೇಟ್ ಜಾಸ್ತಿ ಆಗಿದೆ, ನಿಮಗೆ ಗೊತ್ತಿದೆ.
ಹೌದು.
ಸೊ ಎಷ್ಟು ಎಫೆಕ್ಟ್ ಆಗ್ತಿದೆ ನಿಮ್ಮ ಮೇಲೆ?
ಅಫ್ಕೋರ್ಸ್ ಈಗ ಈ ಥರ ನಾರ್ಮಲಾಗಿ ಹೈ ಕ್ಲಾಸ್ ಅವ್ರಿಗೆ ಅಷ್ಟೊಂದೇನು, ನಮ್ಮ ಥರ ಮಿಡಲ್ ಕ್ಲಾಸ್ ಫೀಮೇಲ್ಗೆಲ್ಲ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಲೈಕ್ ಒಂದೊಂದು ಏನಾದರೂ ತೊಗೊಳ್ಬೇಕಾದ್ರೆ ಮಾಡಬೇಕಾದ್ರೆ ಸ್ವಲ್ಪ ಕಮ್ಮಿ ಆದರೆ ಎಲ್ಲರಿಗೂ ಅಫೋರ್ಡಬಲ್ ಆಗಿರುತ್ತೆ, ತೊಗೊಳ್ಳೋ ಥರ ಆಗುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ ಏನೇ ಇದ್ದರೂ ತೊಗೊಳಕ್ಕೆ.
ಓಯ್, ಓಕೆ, ಈಗ ಚಿನ್ನದ ರೇಟ್ ಸಹ ಜಾಸ್ತಿ ಆಗಿದೆ, ಏನ್ ಹೇಳ್ತೀರಾ?
ಅಳ್ಬಾರ್ದು. ಅದು ತೊಗೊಳಕ್ಕೆ ಆಗಲ್ಲ, ಸತ್ಯವಾಗ್ಲೂ ತೊಗೊಳಕ್ಕಾಗಲ್ಲ ನಿಜವಾಗ್ಲೂ. ಚಿನ್ನದ ರೇಟ್ ಆಗ್ತಾಯಿಲ್ಲ, ತುಂಬ ಹೈ ಹೋಗ್ಬಿಟ್ಟಿದೆ ಅವಾಗೆಲ್ಲ. ಇದೇ 1 ಇಯರ್ ಬ್ಯಾಕ್ ಎಷ್ಟು ಕಮ್ಮಿ ಇತ್ತು, ಆಲ್ಮೋಸ್ಟ್ 6,000 1 ಗ್ರಾಮಿಗಿತ್ತು, ಇನ್ಕ್ಲೂಡಿಂಗ್ ಎಲ್ಲ GST ಸೇರಿಸಿ. ಇವಾಗ ನೋಡಿದ್ರೆ 9,000 ಚಿಲ್ಲರೆ ಇದೆ ಇವಾಗ.
Okay okay madam, thank you.
ಅಷ್ಟಾದ್ರೆ ಆಗೋದೇ ಇಲ್ಲ ಸತ್ಯವಾಗ್ಲೂ. Okay, thank you.
ಯಜಮಾನ್ರೆ ನಮಸ್ತೆ. ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಚೇತನ್.
ಹೇಗಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಡಲ್ ಐತೆ.
ಸದ್ಯಕ್ಕೆ ಚೆನ್ನಾಗಿಲ್ಲ.
ಇಲ್ಲಿ ಸ್ಕೂಲ್ ಸೀಸನ್ ತಾನೆ, ಸ್ವಲ್ಪ ಡಲ್ ಇದ್ದೇ ಇರ್ತೈತೆ ಇವಾಗ.
ಆಕ್ಚುಲಿ ಸಮ್ಮರ್ ವೆಕೇಶನ್ ಈ ಟೈಮಲ್ಲೇ ಜಾಸ್ತಿ ಜನ ಶಾಪಿಂಗ್ ಬರ್ತಾರೆ ಅನ್ಕೊಂಡು.
ಇಲ್ಲ, ಈ ಸ್ಕೂಲ್ ಸೀಸನ್ ಪ್ರತಿ ವರ್ಷ ಏಟ್ ಬೀಳ್ತತೆ.
ಓಕೆ, ಸೊ ಸದ್ಯಕ್ಕೆ
ಸ್ಕೂಲ್ ಅಡ್ಮಿಷನು ಅದೆಲ್ಲ ಇರ್ತೈತೆ ನೋಡಿ, ಅದಕ್ಕೆ ಏಟ್ ಬಿದ್ದೇ ಬೀಳ್ತತೆ.
ಸದ್ಯಕ್ಕೆ ನಿಮಗೆ ಬೆಲೆ ಏರಿಕೆಯದು ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತದೆ?
ಅದು ಭಾಳ ಜಾಸ್ತಿ ಆಗೈತೆ. ಏನೇ ಐಟಮ್ ತೊಗೊಳಕ್ಕೆ ಹೋದ್ರೂ ಜಾಸ್ತಿನೇ ಐತೆ. ಯಾವುದ್ರಲ್ಲೂ ನಿಮ್ಗೆ ಕಡಿಮೆ ಸಿಗಲ್ಲ.
ಹೇಗ್ ನಡೆಸ್ತಿದ್ದೀರಾ ಮತ್ತೆ ಇದ್ರ ಮಧ್ಯೆ?
ಜಾಯಿಂಟ್ ಫ್ಯಾಮಿಲಿ ಇದೀವಿ, ಅದಕ್ಕೆ ನಡೀತಾ ಐತೆ. ಸಿಂಗಲ್ ಮಾಡೋಕ್ಕಾಗಲ್ಲ.
ಓಕೆ, ಎಷ್ಟು ಜನ ಇದ್ದೀರಾ?
ನಾವು ಅಣ್ಣ ತಮ್ಮಂದಿರು 3 ಜನ ಎಲ್ಲರೂ ಸೇರಿ ಒಟ್ಟಿಗೆ ಇರೋದು.
ಓಕೆ, ಟೋಟಲ್ ಎಷ್ಟು ಜನ ಆಗ್ಬೋದು ಮನೆಯಲ್ಲಿ?
10 ಜನ ಇದ್ದೀವಿ.
10 ಜನ. ಎಷ್ಟು ಜನ ದುಡಿಯೋರು?
ದುಡಿಯೋರು 4 ಜನ.
4 ಜನ. ಸೊ ಏನ್ ಸಮಸ್ಯೆ ಇಲ್ಲ ಈಗ ಅಷ್ಟೇ.
ಅಡ್ಜಸ್ಟ್ಮೆಂಟ್ ಆಗತ್ತೆ ಅಷ್ಟೇ. ಸಮಸ್ಯೆ ಅಂತೂ ಉಳಿಯೋಕ್ಕಂತೂ ಏನು ಉಳ್ಸೋಕ್ಕಾಗಲ್ಲ,
ಈಗ ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ, ಏನ್ ಹೇಳ್ತೀರಾ?
ಏನು ಮಾಡೋಕ್ಕಾಗಲ್ಲ. ಸರ್ಕಾರ ಏನು ಹೇಳಿ ಮಾಡ್ತೈತೆ ಅದೇ ನಾವು ನಡೆಸ್ಕೊಂಡು ಹೋಗ್ಬೇಕು.
ಸದ್ಯಕ್ಕೆ ಮ್ಯಾಮ್ ಎಲ್ಲದರ ರೇಟ್ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಾ?
ತುಂಬಾ ಹೈ ಇದೆ ಇವಾಗ. ಸೊ ಬಟ್ ರೇಟ್ ಅಂದ್ರೆ ಮ್ಯಾಕ್ಸಿಮಮ್ ಹೋಗ್ತಾ ಇದೆ. ಲೈಕ್ ಇವಾಗ ನಾವ್ ಏನ್ ನೋಡ್ತಾ ಇದೀವಿ ಬ್ಯಾಂಗ್ಳೂರು, ಸೊ ಏನೋ 1% 2% ಅಂದ್ರೆ ಓಕೆ, ಲೈಕ್ ಅದು ಹಾಫ್ ಆಫ್ the rate ಹೋಗ್ತಾ ಇದೆ. ಅಂಡ್ ಮೋರ್ ಓವರ್ ಇವಾಗ ಬ್ಯಾಂಗ್ಳೂರಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ತುಂಬಾ ಹೈ ಇದೆ ಅಂತ ನಮ್ಮ ಪ್ರಕಾರ. ಸೊ ಒಂದೇ ಅಲ್ಲ, ಎಲ್ಲಾ ಕಡೆನೂ ಅಷ್ಟೇ, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನಮ್ಗನ್ಸದೆ.
ಓಕೆ, ಈಗ ನೀವು ಮನೆ ನಡ್ಸೋದು ನೀವೇ ಹೆಣ್ಮಕ್ಳು ಎಲ್ಲ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿರುತ್ತೆ, ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ. ಸೊ ಮುಂಚೆ ಕೊಡೋ ದುಡ್ಡಲ್ಲಿ ನಿಮ್ಮ ಯಜಮಾನ್ರು ಏನಾದ್ರು ದುಡ್ಡು ಕೊಡ್ತಾ ಇದ್ರಿ, ಅದ್ರಲ್ಲಿ ಎಷ್ಟು ಉಳಿಸ್ಕೋತಾ ಇದ್ರಿ, ಈಗ ಎಷ್ಟು ಉಳ್ಸಕ್ ಆಗ್ತಿದೆ?
ಬಟ್ ಅಂದ್ರೆ ಅವ್ರು ಕೊಡೋಗಿಂದಂದ್ರೆ ನಾವ್ ಇಂಡಿಪೆಂಡೆಂಟ್ ಆಗಿ ನಾವೇ ಅರ್ನ್ ಮಾಡ್ತಾ ಇರೋದ್ರಿಂದ ಅವ್ರ ಮೇಲೆ ಏನ್ ಡಿಪೆಂಡ್ ಆಗಿಲ್ಲ.
ಡಿಪೆಂಡ್ ಇಲ್ಲ.
ಸೊ ಬಟ್ ಇವಾಗಿನ ಕಾಸ್ಟ್ ನೋಡಿದ್ರೆ ಡಿಪೆಂಡ್ ಆಗ್ಲೇಬೇಕಾಗತ್ತೆ ನಮಗ್ ಬರ್ತಾ ಇರೋ ಸ್ಯಾಲ್ರಿ. ಅಂಡ್ ಮೋರ್ ಓವರ್ ನಾವು ಮಕ್ಳಿರೋರು, ಮದ್ವೆ ಆಗಿ ಮಕ್ಳಿರೋದ್ರಿಂದ ಸೊ ತುಂಬಾ ದೂರ ಟ್ರಾವೆಲ್ ಮಾಡಕ್ಕಾಗಲ್ಲ. ಸೊ ನಮ್ಗೆ ಸ್ಯಾಲ್ರಿ ಹೈ ಬೇಕು ಅಂದ್ರೆ ಸೊ ಆಲ್ ಆಫ್ ಅಂದ್ರೆ ಸರೌಂಡಿಂಗ್ಸ್ ಅಲ್ಲಿ ನೋಡ್ಕೊಂಡೇ ಜಾಬ್ ಮಾಡ್ಬೇಕು. ನಮಗ್ ಬರ್ತಾ ಇರೋ ಸ್ಯಾಲ್ರಿ ಈ ಕಾಸ್ಟ್ ಮ್ಯಾಚೇ ಆಗಲ್ಲ.
ಅದೊಂದು ಪ್ರಾಬ್ಲಮ್.
ಓಕೆ ಮೇಡಮ್. ಮೇಡಮ್, ನಿಮ್ಮ ಹೆಸರು?
ಸುಷ್ಮಾ ಅಂತ.
ಯಾವ ಊರು ತಮ್ದು?
ಬ್ಯಾಂಗ್ಳೂರ್.
ಬೆಂಗಳೂರವರು. ಎಷ್ಟು ವರ್ಷದಿಂದ ಇದ್ದೀರಾ ಬೆಂಗಳೂರಲ್ಲಿ?
ನನ್ನ ಊರು ದಾವಣಗೆರೆ, ಬಟ್ ನಾವು ಬ್ಯಾಂಗ್ಳೂರಲ್ಲಿ ಬಂದು 6 ಇಯರ್ಸ್ ಆಗಿದೆ.
ಇಯರ್ಸ್ ಆಯ್ತು. ಹೆಂಗಿದೆ ಈಗ ಸದ್ಯಕ್ಕೆ ಬೆಂಗಳೂರು ಜೀವನ?
ಪರವಾಗಿಲ್ಲ, ಓಕೆ. ಸೊ ನಮ್ಮ ಊರು ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ನಾವು ವೆದರ್ ಕಂಡೀಷನ್ ಎಲ್ಲ ಗುಡ್.
ಓಕೆ ಗುಡ್. ಸೊ ಈಗ ಎಲ್ಲದರ ರೇಟ್ ಜಾಸ್ತಿ ಆಗಿದೆ. ನಿಮ್ ಊರಲ್ಲಿ ಹೋದ್ರು ಅದೇ ಬೆಲೆ ಸಿಗುತ್ತೆ ನಿಮ್ಗೆ, ಬ್ಯಾಂಗ್ಳೂರಲ್ಲಿ ಬಂದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಅನ್ಕೊಂತೀನಿ. ಸೊ ಎಷ್ಟ್ರ ಮಟ್ಟಿಗೆ ನಿಮ್ ಜೀವನಕ್ಕೆ ಹೊರೆ ಬೀಳ್ತಾ ಇದೆ?
ಹೌದು, ಬೀಳ್ತಾ ಇದೆ. ಯಾಕಂದ್ರೆ ಇಲ್ಲಿ ನಮ್ಮ ದಾವಣಗೆರೆ ಇಲ್ಲಿ ಬ್ಯಾಂಗ್ಳೂರ್ ಕಂಪೇರ್ ಮಾಡಿದ್ರೆ 100% ಏನೋ ಲೈಕ್ ಅಟ್ಲೀಸ್ಟ್ 50% ಅಲ್ಲಿ ಸೇವ್ ಮಾಡ್ಬೋದು, ಇಲ್ಲಿ ಸೇವ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಏನೋ ಲೈಕ್ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಇದೆ ಇಲ್ಲಿ. ಆಮೇಲೆ ಅಲ್ಲೆಲ್ಲ 10 ರೂಪಾಯಿಗೆ ಕೊತ್ತಂಬರಿ ಸೊಪ್ಪು ಸಿಕ್ಕರೆ ಇಲ್ಲಿ ಎಲ್ಲ 20 ರೂಪಾಯಿ 30 ರೂಪಾಯಿಗೆಲ್ಲ ಇರುತ್ತೆ. ಸೊ ಆಮೇಲೆ ಹಾಲಿನ ರೇಟು ಎಲ್ಲ ಗ್ಯಾಸ್ ರೇಟ್ ಎಲ್ಲಾನು ಚೇಂಜ್ ಆಗಿದೆ. ಏನು ಮಾಡೋಕ್ಕಾಗಲ್ಲ ಮ್ಯಾಮ್, ನಾವು we have to adjust.
Okay. So ಈಗ ಸರ್ಕಾರಗಳು ಎರಡು ರೇಟ್ ಅನ್ನ ಹೈಕ್ ಮಾಡ್ತಾ ಇದ್ದಾರೆ. ಅಥವಾ ಅಕಸ್ಮಾತ್ ಸರ್ಕಾರ ಜನರಿಗೆ ಇಂಥದ್ದು ಕೊಡ್ಬೇಕು ಅನ್ನೋದಾದ್ರೆ ಏನನ್ನ ಕೇಳ್ತಾರೆ?
ಏನು ಕೊಡೋದು ಅಲ್ಲ, ನಮಗೆ ಮುಂಚೆ ಹೇಗಿತ್ತೋ ಅದೇ ನಮಗೆ ನಾರ್ಮಲ್ ಒಬ್ಬ ನಾವು ಮಿಡಲ್ ಕ್ಲಾಸ್ ಪೀಪಲ್ಗೆ ನಾರ್ಮಲ್ ಎಷ್ಟು ಸಿಗಬೇಕೋ ಅಷ್ಟು ಸಿಕ್ಕರೆ ಅಷ್ಟೇ ಸಾಕು. ಮುಂಚೆ ಥರ ಈಗ ಮತ್ತೆ ರೇಟ್ ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ಏನು ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಅಷ್ಟೇ ಬೇಕು. ಓಕೆ ಮೇಡಮ್.
ಅಷ್ಟೇ ಇದ್ರು ಓಕೆ, ಅಟ್ಲೀಸ್ಟ್ ಜೀವನನಾದ್ರೂ ಮಾಡ್ಕೊಂಡು ಹೋಗ್ಬೋದು.
ಈಗ ಹೆಂಗೆ ಅಂದ್ರೆ ಸಂಪಾದನೆ ಅಂದ್ರೆ ದುಡಿಬೇಕು ತಿನ್ಬೇಕು ಅನ್ನೋ ತರ ಆಗೋಗ್ಬಿಟ್ಟಿದೆ. ಸೇವಿಂಗ್ಸ್ ಏನು ಆಗ್ತಾನೆ ಇಲ್ಲ. ಸೊ ಅಂದ್ರೆ ಮಿಡಲ್ ಕ್ಲಾಸ್ ಮೇಲೆ ತುಂಬಾ ಎಫೆಕ್ಟ್ ಆಗಿದೆ ಇವಾಗ.
ಚಿನ್ನದ ರೇಟ್ ಬೇರೆ ಜಾಸ್ತಿ ಆಗಿದೆ.
ಅದಂತೂ ತುಂಬಾನೇ.
ಎಷ್ಟು ತಗೊಂಡ್ರಿ ಇವತ್ತು ಅಕ್ಷಯ ತೃತೀಯ ಅಂತ ಹೇಳಿ ಚಿನ್ನ?
ಹಾ, ಇವಾಗೇನು ತಗೊಂಡೇ ಇಲ್ಲ ಮ್ಯಾಮ್. ಮಂತ್ ಎಂಡಕ್ ಬಂದಿದೀವಿ ಆಲ್ರೆಡಿ.
ಜೇಬ್ ಖಾಲಿ.
ನಮ್ಗೇನಿದ್ರು ಮಂತ್ ಫಸ್ಟ್ ವೀಕ್ ಅಲ್ಲಿ ಸ್ಯಾಲ್ರಿ ಆಗುತ್ತೆ. ಸೊ ಮಂತ್ ಎಂಡ್ ಟೈಟ್ ಇದೆ, ನೋಡ್ಬೇಕು.
ಆಗ್ಲಿಂದ ನೋಡ್ತಾ ಇದೀನಿ, ಇವ್ರು ಫುಲ್ ಶಾಪಿಂಗ್ ಅಲ್ಲಿ ಬಿಸಿ ಆಗಿದ್ರು. ಏನೇನ್ ತಗೊಂಡ್ರು ಗೊತ್ತಿಲ್ಲ, ಆದ್ರೂ ಏನೇನ್ ತಗೊಂಡ್ರಿ?
ನಾನು ದುಪಟ್ಟ, ಪ್ಯಾಂಟ್, ಶರ್ಟ್ ಈ ತರ ತಗೊಂಡೆ. ಇಬ್ರು
ಎಲ್ಲ ತಗೊಂಡ್ರಿ. ಹೆಂಗಿದೆ ರೇಟು?
ಲಾಸ್ಟ್ ಇಯರ್ಗಿಂತ ಜಾಸ್ತಿ ಆಗ್ಬಿಟ್ಟಿದೆ. ನನ್ ಬಜೆಟ್ ಸೇಮ್ ಇಟ್ಕೊಂಬಂದೆ, ಬಟ್ ಕ್ಲೋತ್ಸ್ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಅದಕ್ಕೆ ತುಂಬಾ ಕಷ್ಟ ಆಗತ್ತೆ. ನಾವ್ ಇವಾಗ ದುಪಟ್ಟ ಏನಾದ್ರು ಲಾಸ್ಟ್ ಟೈಮ್ ಅಂದಾಗ 100 ರುಪೀಸ್ ಅಂತ ಇತ್ತು ಅನ್ಕೊಳ್ಳಿ, 150 ಮಾಡ್ಬಿಟ್ಟಿದ್ದಾರೆ.
ಎಲ್ಲ
ಸೊ ಹೆಂಗಾಗ್ಬಿಡುತ್ತೆ ಅಂದ್ರೆ ಹಾಫ್ ಟು ಹಾಫ್ ಜಾಸ್ತಿ ಆದಾಗ ಹೆಣ್ಮಕ್ಳು ನಾವು ಏನೋ ಒಂಚೂರು ಕೂಡಿಟ್ಟಿರ್ತೀವಿ, ಅದು ಇದಕ್ಕೆ ಇಟ್ಬಿಡ್ತೀವಿ. ನಾವು ಹೆಣ್ಮಕ್ಳಂತೂ ಶಾಪಿಂಗ್ ಮಾಡಿದ್ರೆ ಸುಮ್ಮನೆ ಇರಲ್ಲ ಅಲ್ವಾ?
ಇರಲ್ಲ. ಹೆಣ್ಮಕ್ಳಿಗೆ ಫಸ್ಟ್ ಶಾಪಿಂಗ್ ಮಾಡ್ಲೇಬೇಕು. ಅದು ಊಟಕ್ಕೆ ಇರುತ್ತಾ ಇಲ್ವೋ ಗೊತ್ತಿಲ್ಲ, ಆದ್ರೆ ಮಂತ್ಲಿ ಮಂತ್ಲಿ ದುಡ್ಡು ಮಾತ್ರ ಶಾಪಿಂಗ್ ಹೋಗ್ಲೇಬೇಕಲ್ವಾ?
ಅಫ್ಕೋರ್ಸ್ ದುಡ್ಡು ನಾವು ಇವಾಗ ನಾನು ಆಕ್ಚುಲಿ ಲೆಕ್ಚರರ್. ಅದರಲ್ಲಿ ಹೆಂಗಾಗ್ಬಿಡುತ್ತೆ ಅಂದ್ರೆ ನಾನು ಒಂದು 25% ಅನ್ನೋದು ಸೇವ್ ಮಾಡಿರ್ತೀನಿ ಶಾಪಿಂಗ್ಗೆ ಅಂತ. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ 50% ಸೇವ್ ಮಾಡ್ಬೇಕು ಅನ್ಸ್ತಾ ಇದೆ, ಅಷ್ಟು ಜಾಸ್ತಿ ಆಗ್ಬಿಟ್ಟಿದೆ.
ಓಕೆ.
ಸೊ
ಸೊ ಈಗ ನಿಮ್ಗೆ ಗೊತ್ತೇ ಇದೆ, ಇದ್ರ ರೇಟ್, ಬಟ್ಟೆ ರೇಟ್ ಮಾತ್ರ ಅಲ್ಲ, ಹಾಲಿನ ರೇಟು, ಗ್ಯಾಸ್ ರೇಟು, ಎಲ್ಲದರ ರೇಟ್ ಜಾಸ್ತಿ ಆಗಿದೆ. ಅದು ಎಷ್ಟರ ಮಟ್ಟಿಗೆ ನಿಮ್ಗೆ ಹೊಡೆತ ಬೀಳ್ತಾ ಇದೆ?
ನಾನೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ಮ್ಯಾಮ್. ನಮ್ಮ ಹಸ್ಬೆಂಡ್ ಆಚೆ ಹೋದಾಗ 100 ರುಪೀಸ್ ಕೊಟ್ಟು ಹೋಗ್ತಾರೆ. ಅದ್ರಲ್ಲಿ ಒಂದು ತರಕಾರಿ ಎಲ್ಲ ಆದ್ಮೇಲೆ ಒಂದು 20-30 ರುಪೀಸ್ ಮಿಕ್ಕಿಸ್ಕೋಣ ಅನ್ನೋದು ನನ್ನ ಅಭ್ಯಾಸ.
ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾನೇ ಕೈಯಿಂದ ಹಾಕೋದು ಆಗೋಗ್ಬಿಟ್ಟಿದೆ. ಒಂದು ₹120 ಆಗೋಗ್ಬಿಟ್ಟಿದೆ ಆ ಥರ. ಸೊ ಪ್ರತಿಯೊಂದು ಜಾಸ್ತಿ ಆಗ್ಬಿಟ್ಟಿದೆ. ಹಾಲಿನ ರೇಟೇ ಇಟ್ಕೊಳ್ಳಿ, ತರಕಾರಿ ರೇಟು ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಸೊ ನಮಗೆ ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗ್ತಿದೆ. ನಮ್ಗಂತಾನೆ ಅಲ್ಲ, ಇವಾಗ ಗಂಡಸರು ಅಷ್ಟೇ, ಪಾಪ ಸಂಪಾದಿಸ್ಬಿಟ್ಟು ಮನೆಗೆ ಬಂದ್ರೆ ಇಷ್ಟು ಅಂತ ಅವ್ರ ಬಜೆಟ್ ಇರುತ್ತೆ. ಇವಾಗ ಹೆಂಗ್ ಜಾಸ್ತಿ, ಇವಾಗ ಅವರು 10,000 ಅಲ್ಲಿ 5,000 ಬಜೆಟ್ ಅಂತ ಇಟ್ಕೊಂಡ್ರೆ ಇವಾಗ 7K ಆಗ್ತಿದೆ. ಸೊ ಇದು ನಮಗೆ middle class, lower class, high class ಎಲ್ಲರಿಗೂ ಒಂದು ಹೊಡ್ತಾನೆ. ಸೊ ನನ್ನ ವಿನಂತಿ ಏನು ಅಂದ್ರೆ, ನಮ್ಮ ಈ ಯೋಚನೆಯಿಂದ ನೀವು ನಮ್ಮ ಯೋಚಿಸ್ಬಿಟ್ಟು ನೀವು ಪ್ರೈಸನ್ನೆಲ್ಲ ಕಮ್ಮಿ ಮಾಡಿ. ಸೊ ಇದು ನಮ್ಮ ಹಂಬಲ್ ರಿಕ್ವೆಸ್ಟ್ ನಿಮ್ಮೆಲ್ಲರಿಗೂ.
ನಮಸ್ತೆ ಅಮ್ಮ, ತಮ್ಮ ಹೆಸರು?
ಊರ್ಮಿಳ.
ಊರ್ಮಿಳ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ನಿಜವಾಗ್ಲ?
ನಿಜವಾಗ್ಲೂ ಹೇಳಿದ್ದೀನಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ನಿಮ್ಮ ಓಲೆ ಇಷ್ಟ ಆಯ್ತು.
ಹೌದಾ?
ಎಲ್ಲಿ ತಗೊಂಡಿದ್ ನೀವು?
ನಾನು ಬಾಂಬೆ.
ಬಾಂಬೆ ಅವರು. ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
40 ವರ್ಷ.
40 ವರ್ಷ ಆಯ್ತು. ಇರೋದು ಬಾಂಬೆಲ್ಲ ಬೆಂಗಳೂರಲ್ಲ?
ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ.
ಓಕೆ, ಸದ್ಯಕ್ಕೆ ಶಾಪಿಂಗ್
ಸದ್ಯಕ್ಕೆ ನಾನು ಇಲ್ಲೇ ಶಾಪಿಂಗ್
ಬಂದಿದ್ದೀರಾ? ಫುಲ್ ಜೋಶಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀರಾ?
ಹೌದು, ಫುಲ್ ಜೋಶ್.
ಫುಲ್ ಸೊ ನಿಮ್ಗೆ ಎಲ್ಲ ಗೊತ್ತೇ ಇದೆ, ಎಲ್ಲದರ ರೇಟ್ ಜಾಸ್ತಿ ಆಗ್ತಾ ಇದೆ. ಹಾಲಿನ ರೇಟು, ಗ್ಯಾಸ್ ರೇಟು, ನೀರಿನ ರೇಟು, ಎಲ್ಲದ ರೇಟು ಜಾಸ್ತಿ ಆಗ್ತಾ ಇದೆ. ಏನ್ ಹೇಳ್ತೀರಾ?
ಏನು ಹೇಳೋದು, ಎಲ್ರಿಗೂ ಹೊಟ್ಟೆ ಇದೆ ಇಲ್ವಾ, ನಾವೇನು ಹೇಳೋಕ್ಕಾಗಲ್ಲ. ಈಗ ರೇಟ್ ಜಾಸ್ತಿ ಆಗಿದ್ರೇನೆ ಈಗ ಪೇಮೆಂಟ್ನು ಅಷ್ಟು ಜಾಸ್ತಿನೇ ಕೊಡ್ತಾ ಇದಿಲ್ವ ಕಂಪ್ನಿಯವರು. ಮತ್ತೆ ಏನು ಮಾಡ್ತಾರೆ ಹಾಲವ್ರು, ಏನು ಮಾಡ್ತಾರೆ ಹೇಳಿ? ನಮಗೆ ಏನು ಅನಿಸ್ತಾ ಇಲ್ಲ, ಪರವಾಗಿಲ್ಲ ಅನಿಸ್ತಾ ಇದೆ.
ನಡೆಯುತ್ತೆ.
ಎಲ್ಲ ಇದು ಕಾಂಪ್ಯೂಟರ್ ಎಲ್ಲ ಇದೆ ಇಲ್ವಾ, ಅವ್ರ ಸಾಫ್ಟ್ವೇರ್ ಎಲ್ಲ ಚೆನ್ನಾಗಿ ದುಡಿತಾರೆ ಇಲ್ವಾ, ಮತ್ತೆ ಈ ಹಾಲವ್ರು ಎಲ್ಲಿ ಹೋಗ್ಬೇಕು?
ಜಾಸ್ತಿ ಆದ್ರೆ ನಡೆಯುತ್ತೆ ನಿಮಗೆ, ನಿಮ್ಗೇನ್ ಸಮಸ್ಯೆ ಇಲ್ಲ?
ಮಗಳು ದುಡಿತಾ ಇದೆ, ಯಜಮಾನ್ ದುಡಿತಾ ಇದೆ, ನಾನು ಆರಾಮಾಗಿ ಖರ್ಚ ಮಾಡ್ತಾ ಇದ್ದೆ.
ಅಂದ್ರೆ ಇಲ್ಲಿ ಯಜಮಾನ್ರು ಮಗಳು ದುಡಿತಾ ಇರೋದ್ರಿಂದ ಮೇಡಮ್ ಅವರು ಫುಲ್ ಖರ್ಚು ಮಾಡೋದ್ರಲ್ಲಿ ಜೋರಾಗಿದ್ದಾರೆ.
40 ವರ್ಷ ನಾನು ದುಡ್ದಿದ್ದೀನಿ ಇಲ್ವಾ,
ಅದಕ್ಕೆ ಈಗ ಫುಲ್ ಆರಾಮಾಗಿ
ಕೂಲಾಗಿ ಇದ್ದೀನಿ. ಹೌದು.
ಸೊ ಈಗ ಸದ್ಯಕ್ಕೆ ಏನು ಅಂತಂದ್ರೆ ಜನಸಾಮಾನ್ಯರಿಗೆ ಇದು ಹೊಡೆತ ಬೀಳುತ್ತೆ ಒಂದು ರೀತಿಲಿ. ಕೇಂದ್ರ ಸರ್ಕಾರದವರು ಜಾಸ್ತಿ ಮಾಡಿದ್ದಾರೆ, ರಾಜ್ಯ ಸರ್ಕಾರದವರು ಜಾಸ್ತಿ ಮಾಡಿದ್ದಾರೆ.
ಅದು ವಿಷಯ ಏನೋ ಗೊತ್ತಿಲ್ಲ, ನಾನು ತಲೆ ಕೆಡ್ಸಲ್ಲ ಅದು ವಿಷಯ. ಈ ಹಾಲಿನ ವಿಷಯ ಅಂದ್ರೆ ಪಾಪ ಅಯ್ಯೋ ಪಾಪ ಅನ್ಸುತ್ತೆ. ನಮ್ಮ ಹಾಲವ್ರು ಇಲ್ಲಿ ಹೋಗ್ತಾರೆ, ಅವ್ರ ಕಷ್ಟ ಗೊತ್ತು. ಈ ರಾಜ್ಯ ವಿಷಯ ಏನು
ಗೊತ್ತಿಲ್ಲ. ಶಾಪಿಂಗ್ ಬಂದಿರುವಂತಹ ಜನರು ಯಾವ್ದನ್ನ ಕೊಳ್ಳೋದು ಯಾವ್ದನ್ನ ಬಿಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಯಾಕಂತಂದ್ರೆ ಎಲ್ಲದ್ರ ರೇಟ್ ಹೈಕ್ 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 ಜಾಸ್ತಿ ಆಗಿದೆ. ಆದ್ರೂ ಸಹ ಏನು ಮಾಡೋಕ್ಕಾಗಲ್ಲ, ಜೀವನಕ್ಕೆ ಬೇಕೇ ಬೇಕು ಅಂತ ಹೇಳಿ ಶಾಪಿಂಗ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಸೊ ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಬ್ರೇಕ್ನ ಬಳಿಕ.
27 ವರ್ಷಗಳ ಹಿಂದೆ ಹಿಮದ ತಪ್ಪಲಿನಲ್ಲೂ ಹಿಂದೂಗಳ ಹತ್ಯೆ.
2 ಸ್ಪಾಟ್ಗಳು, 6 ಉಗ್ರರು, 35 ಕಾರ್ಮಿಕರ ಮಾರಣ ಹೋಮ. ಧರ್ಮ ಕೇಳಿದ್ರು, ಗುಂಡು ನುಗ್ಗಿಸಿದ್ರು. ಹೇಗಿತ್ತು ಆ ಭೀಕರ ಕ್ರೌರ್ಯ? ಚಂಬ ನರಮೇಧ. ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿದ್ರೆಲ್ಲ ಫುಲ್ಲು ಶಾಪಿಂಗ್ ಅಲ್ಲಿ ಬ್ಯುಸಿ ಆಗಿದ್ದವ್ರಿಗೆ ತೊಂದರೆ ಕೊಟ್ಟು ಮಾತಾಡ್ಸಿದೀನಿ. ಅದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ. ಯಜಮಾನ್ರೆ ನಮಸ್ತೆ.
ಜಯಚಂದ್ರ ಅಂದ್ಬಿಟ್ಟು.
ಓಕೆ, ತಾವು ಫುಲ್ಲು ಬ್ಯುಸಿ ಆಗ್ಬಿಟ್ಟಿದ್ರ ಶಾಪಿಂಗ್?
ಏನಿಲ್ಲ, ಮಗುಗೆ ಬಟ್ಟೆ ತಗೊಂಡು ಬಂದಿದ್ವಿ.
ಓಕೆ, ಬಟ್ಟೆ ಎಲ್ಲ ತಗೊಂಡಾಯ್ತಾ? ಶಾಪಿಂಗ್ ಮುಗ್ದಾಯ್ತಾ?
ಮುಗೀತು.
ಓಕೆ, ಸೊ ಸದ್ಯಕ್ಕೆ ಎಲ್ಲದ್ರ ಬೆಲೆ ಏರಿಕೆ ಆಗಿದ್ದಾವೆ, ಏನ್ ಹೇಳ್ತೀರಾ?
ಬೆಲೆ ಏರಿಕೆ ಮಾಡಬಾರ್ದಾಗಿತ್ತು. ಏನು ಮಾಡಿ, ಜನಸಾಮಾನ್ಯರಿಗೆ ಸಂಬಳಗಳಿಲ್ಲ, ಕೆಲಸಗಳಿಲ್ಲ, ಅಂಥದ್ರಲ್ಲಿ ಬೆಲೆ ಏರಿಕೆ ಮಾಡ್ತಾನೆ ಇದ್ದಾರೆ. ಭಾಳ ತೊಂದರೆ ಆಗಿದೆ ಎಲ್ಲ ಜನಸಾಮಾನ್ಯರಿಗೆ.
ಈಗ ಎರಡು ಸರ್ಕಾರಗಳು ಹೊಡೆದಾಟ ಮಾಡ್ತಾ ಇದ್ದಾವೆ ಬೆಲೆ ಏರಿಕೆ ಮಾಡ್ಬಿಟ್ಟು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ನೀವೇನ್ ಹೇಳ್ತೀರಾ?
ಅದು ತಪ್ಪದು. ಅದು ಜನಗಳು ಎಲ್ಲಿ ಅವರು ಕಾಮನ್ ಮ್ಯಾನ್ ನೋಡ್ಬೇಕು. ಎಲ್ಲ ಶ್ರೀಮಂತರ ಲೆಕ್ಕ ಹಾಕ್ಬಿಟ್ಟು ಅವರು ಅವ್ರ ಆದಾಯದ ಮೇಲೆ ಎಲ್ಲ ಏರಿಸ್ತಿದ್ದಾರೆ. ಬೆಲೆಗಳು ಕಡಿಮೆ ಆಗ್ಬೇಕು.
ಹೆಂಗಿದೆ ಬೆಂಗಳೂರು ಸದ್ಯಕ್ಕೆ? ಕೂಲ್ ಕೂಲ್ ಆಗಿದೆಯಾ, ಹಾಟ್ ಆಗಿದೆಯಾ?
ಹಾಟು ಇದೆ, ಕೂಲ್ ಇದೆ. ಸಾಯಂಕಾಲ ಕೂಲ್ ಆಗುತ್ತೆ.
ಓಕೆ, ಸದ್ಯಕ್ಕೆ ಶಾಪಿಂಗ್ ಮಾಡಕ್ ಬಂದಿದ್ದೀರಾ ಜಯನಗರಕ್ಕೆ?
ಹಾಂ, ಶಾಪಿಂಗ್ ಮಾಡೋಕ್ಕೆ ಇನ್ನೂ ಇಲ್ಲ, ಮಾಡ್ತಾ ಇದ್ದೀವಿ, ಬಂದ್ವಿ.
ಶಾಪಿಂಗ್ ಎಲ್ಲ ಮುಗೀತಾ? ಮಾಡ್ತಾ ಇದ್ದೀರಾ. ಸೊ ಸದ್ಯಕ್ಕೆ ಎಲ್ಲದ್ರ ಬೆಲೆ ಹೆಂಗಿದೆ?
ಏನೆಲ್ಲ ಬೆಲೆಗಳು ಜಾಸ್ತಿ ಮಾಡಿಬಿಟ್ಟವ್ರೆ. ಇನ್ನು ಏನು ತೊಗೊಳಕ್ಕೆ ಅಷ್ಟು ರೇಟ್ ಅಷ್ಟು.
ಓಕೆ,
ಬಡವ್ರು ಅದು ಹೆಂಗೆ ತೊಗೊತಾರೆ ಹೇಳಿ?
ಈಗ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಎಲ್ಲದರ ರೇಟ್ ಜಾಸ್ತಿ ಮಾಡಿದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೇಳಕ್ಕೆ ಹೋದರೆ ಕಾಂಗ್ರೆಸ್ ಪಕ್ಷನೇ ಬೇಡ ಅನ್ಸುತ್ತೆ. ಅದು ಆ ಪಕ್ಷ ಮಾತ್ರ ಬೇಡ. JDS ಪರವಾಗಿಲ್ಲ. JDS ಆದರೂ ಇದು ಮಾಡಿದ್ರು ಈ ರೈತರುಗಳಿಗೆಲ್ಲ ಸಾಲ ಮನ್ನಾ ಮಾಡ್ತಾರೆ, ಅದೆಲ್ಲ ಪರವಾಗಿಲ್ಲ, ಅದೆಲ್ಲ ಓಕೆ. ಕಾಂಗ್ರೆಸ್ ಮಾತ್ರ ತುಂಬ ಮೋಸ. ಹೇಳಿ ಮಾತಾಡೋದೊಂದು, ಎಲೆಕ್ಷನ್ ಗೆದ್ದ ಮೇಲೆ ಒಂಥರ ಮಾತಾಡ್ತಾರೆ. ಅದು ನಮಗೆ ಕಾಂಗ್ರೆಸ್ಸೇ ಬೇಡ ಅನ್ಸ್ಬಿಟ್ಟಿದೆ ನಮಗೆ.
ಇಲ್ಲ. ಓಕೆ, ನಿಮಗೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ ಏರಿಕೆ ಆಗಿರೋದ್ರಿಂದ, ಬೆಲೆ ಏರಿಕೆ ಆಗಿರೋದ್ರಿಂದ?
ಏರಿಕೆ ಆಗಿಂದ ಗ್ಯಾಸ್ ಗೀಸ್ ಎಲ್ಲ ಲೇಟ್ ಆಗಿ ಇದಾಗ್ಬಿಟ್ಟಿದೆ, ರೇಟ್ ಆಗಿದೆ. ಬದುಕೋದಕ್ಕೆ ಜೀವನ ಭಾಳ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಆಗ್ತಾಯಿದೆ.
ಕಷ್ಟ ಆಗ್ತಾ ಇದೆ. ಎಷ್ಟು ಜನ ನೀವು ಮನೇಲಿರೋದು?
ನಾವು ಇರೋರ ಗಂಡ, ಇಬ್ರು ಹೆಣ್ಮಕ್ಳು, ಒಂದು ಹೆಣ್ಮಗು, ಒಂದು ಗಂಡು ಮಗು, ಮೊಮ್ಮಕ್ಕಳು ಇಬ್ಬರು, ನಾಲ್ಕೈದು ಆರು ಜನ ಇದ್ದೀವಿ.
ಓಕೆ, 4, 5, 6 ಜನ ಇದ್ದೀರಾ. ಎಷ್ಟು ಜನ ದುಡಿಯೋರು?
ದುಡಿಯೋರು ನಾನು ಒಬ್ಳು ದುಡಿತೀನಿ.
ನೀವೊಬ್ರು. ಸೊ ಕಷ್ಟ ಆಗಲ್ವಾ, ಇಷ್ಟು ಜನ ಇದ್ದೀರಾ, ಒಬ್ರು ದುಡಿತೀರಾ, ಮನೆ ನಿಭಾಯಿಸ್ಕೊಂಡು ಹೋಗ್ಬೇಕು, ಬೆಲೆ ಏರಿಕೆ ಆಗಿದೆ.
ಈಗ ಮ್ಯಾರೇಜ್ ಆಗಿಲ್ಲ ಮಕ್ಕಳಿಗೆಲ್ಲ, ಅವ್ರವ್ರು ಈಗ ಸಪ್ರೇಟಾಗಿ ಹೋಗಿದ್ದಾರೆ, ನಾನು ಒಬ್ಳು ಇದ್ದೀನಿ.
ಓಕೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಸದ್ಯಕ್ಕೆ?
ಇಲ್ಲಪ್ಪ, ಆಗ ತುಂಬ ಕಷ್ಟ ಇದೆ.
ಕಷ್ಟ ಆಗುತ್ತೆ.
ಮಾತ್ರೆಗಳು ತಗೊಳ್ಳೋಕ್ಕೆ ಟ್ಯಾಬ್ಲೆಟ್ಸ್ ಕೂಡ ಜಾಸ್ತಿ ಇದೆ. BP ಇದೆ, ಶುಗರ್ ಇದೆ ನನಗೆ. ಏನು ಮಾಡೋದು ಜೀವನ?
ಅಣ್ಣ ನಮಸ್ತೆ, ಹೆಂಗಿದೆ ನಿಮ್ದು ಕೆಲಸ ಎಲ್ಲ?
ನಮಸ್ತೆ. ಕೆಲಸ ನಡೀತಾ ಇದೆ ಮಾಮೂಲಿ. ರೇಟ್
ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗಿದೆ.
ಎಲ್ಲ ದರ ಏರಿಕೆ ಮಾಡ್ತಾ ಇದ್ದಾರೆ. ಬೇರೆ ನಮ್ಗೆ ಆಟೋ ದರ ಇನ್ನೂ ಏರಿಕೆ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಲಿಲ್ಲ, ಇನ್ನೂ ಜಾರಿಗೆ ಬರಲಿಲ್ಲ.
ಎಲ್ಲ ಅವ್ರವ್ರದ್ದೇ ನಡೆಸ್ಕೊತಾರೆ. ಬಡವ್ರ ಬಗ್ಗದ್ದೆಲ್ಲ ಏನು ಮಾಡೋಕ್ಕಾಗಲ್ಲ. ಅವರು ಸುಮ್ಮನೆ ನಡೀತಾ ಇದೆ, ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೆ.
ಎಷ್ಟು ಮಟ್ಟಿಗೆ ಹೊರ ಬೀಳ್ತಿದೆ ನಿಮಗೆ ಎಲ್ಲ ಬೆಲೆ ಏರಿಕೆ ಆಗಿರೋದು?
ಹೊರೆ ಒಂದಲ್ಲ, ತಿನ್ನೋ ವಸ್ತು ಹಿಡಿದು ಪ್ರತಿಯೊಂದು ಬೆಲೆ ತುಂಬ ಏರಿಕೆ ಆಯ್ತಾ ಇದೆ. ಗ್ಯಾಸಿನ ಬೆಲೆ ಜಾಸ್ತಿ ಆಗುತ್ತೆ, ಅಕ್ಕಿ ಎಣ್ಣೆ ರೇಟ್ ಎಲ್ಲ ಪ್ರತಿಯೊಂದು ಜಾಸ್ತಿ ಆಗುತ್ತೆ.
ಈಗ ಸರ್ಕಾರಗಳು ಎರಡೂನು ಬೆಲೆಗೆ ಏರಿಕೆ ಮಾಡ್ಬಿಟ್ಟು ಅವ್ರವ್ರ ವಿರುದ್ಧ ಇವ್ರು, ಇವ್ರ ವಿರುದ್ಧ ಅವ್ರು ಹೊಡೆದಾಡ್ತಾ ಇದ್ದಾರೆ.
ಮತ್ತೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಮಧ್ಯದಲ್ಲಿ ಬಡವರು ಪಕ್ಷ, ಬಡವರು ಬಡವರ ಇದ್ದಂಗೆ ಇದ್ದಾರೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ.
ಈಗ ಸರ್ಕಾರಗಳು ಏನಾದ್ರು ಮಾಡ್ಬೇಕು ಅಂತಂದ್ರೆ ಏನನ್ನ ಕಡಿಮೆ ಮಾಡ್ಬೇಕು ಅಂತ?
ಸರ್ಕಾರ ಯಾವುದೇ ಕಾರಣಕ್ಕೂ ಏನು ಮಾಡಲ್ಲ ಅವರು. ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಬರೀ ಹಿಂಗೆ ದೇಶ ವಿರೋಧ ಪಕ್ಷ, ಆ ಪಕ್ಷ ಈ ಪಕ್ಷ ಅಂದ್ಕೊಂಡು ಬರೀ ಅವ್ರ ಮೇಲೆ ಇವ್ರ ಮೇಲೆ ಹೇಳೋ ಸುಳ್ಳು ಹೇಳೋದು, ಇವ್ರ ಮೇಲೆ ಅವ್ರ ಆರೋಪ ಮಾಡೋದು, ಹಿಂಗೆ ನಡ್ಸ್ಕೊಂಡು ಹೋಯ್ತಾ ಹೊರತು ಯಾವುದು ಒಂದು ಕರೆಕ್ಟಾಗಿ ಮಾಡ್ತಾ ಇಲ್ಲ. ಸರಿಯಾದ ಒಂದು ಬೆಂಗಳೂರಲ್ಲಿ ಫಸ್ಟ್ ಆಫ್ ಆಲ್ ಒಂದೇ ಟ್ರಾಫಿಕ್ ಒಂದು ರೂಲ್ಸು ಫಾಲೋ ಮಾಡಿಕೊಂಡು ಅದೊಂದು ಕಂಟ್ರೋಲ್ ಮಾಡಿದ್ರೆ ಸಾಕು, ಜನಕ್ಕೆ ಎಷ್ಟೋ ತೊಂದರೆ ಉಪಯೋಗ ಆಗುತ್ತೆ. ಯಾವ ರೋಡ್ಗೆ ಹೋದ್ರೂ ರೋಡ್ ಸರಿ ಇಲ್ಲ, ಟ್ರಾಫಿಕ್ ಜಾಮ್ ಜಾಮ್ ಜಾಮ್, ಪ್ರತಿಯೊಂದು ಸಜೆಷನ್ ಅದೊಂದು. ಬೆಂಗಳೂರು ಇದೊಂದು ಫಸ್ಟು ಕ್ಲಿಯರ್ ಮಾಡಿದ್ರೆ ಎಷ್ಟೋ ಜನ ಉಸಿರಾಡ್ತಾರೆ.
ಹೆಂಗಿದೆ ಕೆಲಸ ಎಲ್ಲ?
ಪರವಾಗಿಲ್ಲ, ಸುಮಾರಾಗಿದೆ.
ಈಗ ಸಮ್ಮರ್ ವೆಕೇಶನ್ ಮಕ್ಕಳಿಗೆ ಎಲ್ಲಿ ರಜೆಗೆ ಹೋಗಿಲ್ವಾ ತಾವು?
ಎಲ್ಲೂ ಹೋಗಿಲ್ಲ ಮೇಡಮ್.
ಫುಲ್ ಕೆಲ್ಸದಲ್ಲೇ ಬಿಸಿ.
ಹಾಂ, ಕೆಲಸ ಬ್ಯುಸಿ ಇದೆ.
ಹೇಗಿದೆ ಈಗ ಕೆಲ್ಸದಲ್ಲಿ ಎಲ್ಲ ರೇಟ್ ಜಾಸ್ತಿ ಆಗಿರೋದು?
ಹಾಂ, ರೇಟ್ ಜಾಸ್ತಿ ಆಗಿದೆ. ಇಲ್ಲಿ ಕೆಲಸಗಳು ಬೇರೆ ಕಮ್ಮಿ ನಮಗೆ.
ಹ್ಮ್ ಹ್ಮ್
ರೇಟ್ಗಳು ತುಂಬ ಜಾಸ್ತಿ ಆಗಿದೆ. ಏನು ತಿನ್ನೋದು, ಏನು ಬಿಡೋದು ಬಡವ್ರು ಹೇಳಿ? ಹಾಂ, ಕಷ್ಟ ಅಲ್ವಾ ಬಡವರಿಗೆ?
ಎಷ್ಟ್ರ ಮಟ್ಟಿಗೆ ಕಷ್ಟ ಆಗ್ತಿದೆ ನಿಮಗೆ? ಹೆಂಗ್ ನಡೆಸ್ತಿದ್ದೀರ?
ಏನು ಒಂದು 60% ಜಾಸ್ತಿ ಅಂತ ಹೇಳ್ಬೋದು.
ಹ್ಮ್
ಭಾಳನೇ ಕಷ್ಟ.
ಓಕೆ, ಈಗ ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಿದ್ದಾವೆ.
ಯಾವ ಎರಡು ಸರ್ಕಾರ? BJP ಕಾಂಗ್ರೆಸ್ಸಾ?
ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು.
ಕೇಂದ್ರ ಸರ್ಕಾರ ಮಾಡಿದ್ರೆ ಅವ್ರು ಬೇರೆ ಥರ ಇದು ಮಾಡ್ತಾರೆ. ಇವರು ನಮ್ಮ ಸ್ಟೇಟ್ನವ್ರು ಭಾಳ ಇದು ಮಾಡ್ತಾರಲ್ಲ.
ಏನ್ ಮಾಡ್ತಿದ್ದಾರೆ ಈಗ ಎಲ್ಲ?
ಅದೇ ಯಾವುದೋ ತೆಗೆದು ಯಾವ್ದು ಹಾಕ್ಬಿಟ್ಟು ಹೆಂಗಸರಿಗೆ ಎಲ್ಲ ಫ್ರೀ ಕೊಟ್ಟವರಲ್ಲ, ಅದನ್ನು ತೆಗೆದು ಅವ್ರಿಗೆ ಕೊಟ್ಬಿಡ್ತಾರೆ.
ಹ್ಮ್
ಇಲ್ಲಿ ಇರೋರಿಗೆ ತೊಂದರೆ ಅಲ್ವಾ?
ಹ್ಮ್ ಹ್ಮ್ ನಿಮ್ಮ ಮನೇಲಿ ಬರ್ತಿದೆಯಲ್ವಾ ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ?
ಅದೇ ಇಲ್ಲಿ ನಮ್ಗೆ ಯಾವುದು ಬರ್ತಾ ಇಲ್ಲ. ನಮ್ಗೆ ಯಾವ ಕಾರ್ಡ್, BPL card ಇಲ್ಲ. 2 ವರ್ಷ ಆಯ್ತು ಅಪ್ಲೈ ಮಾಡಿ. ಇವ್ರು ಬಂದಾಗಿಂದೆಲ್ಲ ನಿಲ್ಲಿಸ್ಬಿಟ್ಟವ್ರಲ್ಲ.
ಹ್ಮ್ ಓಕೆ.
ಹಾಂ, ಅದೇನು ಕೊಡ್ತಾನೆ ಇಲ್ಲ ನಮ್ಗೆ.
ಹ್ಮ್
ಯಾವ ಇದು ಬರ್ತಾ ಇಲ್ಲ.
ಓಕೆ ಸರ್.
ಯಾವ ಗೌರ್ನಮೆಂಟಿಂದ ಯಾವುದು ನಮ್ಗೆ ಇದಿಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಎಚ್ ಆನಂದ್ ಅಂತ,
ಓಕೆ, ಸದ್ಯಕ್ಕೆ ಹೇಗಿದೆ ಸರ್ ಎಲ್ಲ ಕೆಲಸ ವ್ಯಾಪಾರ?
ಬೈರಸಂದ್ರ. ಕೆಲಸ ಕಾರ್ಯಗಳು ಏನೋ ಚೆನ್ನಾಗಿದೆ, ಅದೇ ಬೆಲೆಗಳ ಬಗ್ಗೆ ತಿಳಿಸ್ಲಿಕ್ಕಾಗಲ್ಲ, ಇದು ಸರ್ಕಾರದವರೇ ಡಿಸೈಡ್ ಮಾಡಬೇಕು. ಜೊತೆಗೆ ಈಗ KEBಲಿ 200 ಯೂನಿಟ್ವರೆಗೂ ಬೆಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತು ಬಿಲ್ ಕಟ್ಟಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಮಿತಿಮೀರಿ ಹೋದಾಗ ಅದನ್ನು ಅವರೇ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ.
ಹ್ಮ್
ಈಗ ಅದರಲ್ಲಿ ಬಾಡಿಗೆ ಮನೆಯವರು ಇರ್ತಾರೆ, ಬೇರೆ ಆ ಮನೆ ಖಾಲಿ ಮಾಡಿ ಬೇರೆ ಮನೆಯವರು ಬಂದಾಗ ಅವರು ಹೇಗೆ ಇದನ್ನು ಪೇ ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್ ಓಕೆ
ಇದು ನಮ್ಮ ಕ್ವಶನ್. ನಿಮ್ಮಿಂದ ಉತ್ತರ ಬೇಕು.
ಓಕೆ ಸರ್, ಈಗ ಅದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆಗೆ ಸರ್ಕಾರಗಳು ಬೆಲೆ ಏರಿಕೆ ಮಾಡ್ಬಿಟ್ಟು ಎರಡು ಎರಡು ಸರ್ಕಾರಗಳು ಹೊಡೆದಾಡ್ತಾ ಇದಾವೆ. ಇದ್ರ ಮಧ್ಯೆ ಜನಸಾಮಾನ್ಯರಾಗಿರುವಂತ ತಾವುಗಳು ಬೆಲೆ ಏರಿಕೆನ ಹೊತ್ಕೊಂಡು ಸುಮ್ನೆ ಕೂತಿದ್ದೀರಾ ಹೇಗೆ?
ಈ ಸರ್ಕಾರ ಬೆಲೆ ಜಾಸ್ತಿ ಮಾಡಿದರೆ ಕರೆಕ್ಟ್. ಯಾವುದೋ ಬಿಟ್ಟು ಕೊಟ್ಟು ಯಾವುದೋ ರೇಟ್ ಜಾಸ್ತಿ ಮಾಡಿದ್ರೆ ಇಂಥ ಸರ್ಕಾರಗಳು ಏನು ಮಾಡ್ಲಿಕ್ಕಾಗ್ತದೆ? ಮತ್ತು ಇನ್ನೊಂದು ಸರ್ಕಾರ ಬರುತ್ತೆ, ಬಿಟ್ಟಿ ಭಾಗ್ಯ ತೆಗೆದಾಕ್ತದೆ, ಮತ್ತು ಅವರು ಇನ್ನೂ ರೇಟ್ ಜಾಸ್ತಿ ಮಾಡ್ತಾರೆ. ಅವ್ರು ಬಂದಾಗ ಜಾಸ್ತಿ ಮಾಡೋದು, ಇವ್ರು ಬಂದಾಗ ಕಮ್ಮಿ ಮಾಡೋದು, ಮತ್ತು ಭಾಗ್ಯ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಈ ನಮ್ಮ KEB ವಿಚಾರದಲ್ಲಿ ಭಾಗ್ಯ ಕೊಡಬಾರ್ದು? ಏನೂ ಇರಬಾರ್ದು, ಏನೂ ಇರಬಾರ್ದು.
ಓಕೆ.
ಎಲ್ಲ ಭಾಗ್ಯಗಳು ಇದರಲ್ಲೇ ಇದ್ಬಿಟ್ರೆ ವಾಸಿ ಅಲ್ವಾ? ಬೇರೆ ಬೇರೆ ದೇಶಗಳಲ್ಲಿ ವಿದ್ಯಾಭ್ಯಾಸ ಮತ್ತು ಮೆಡಿಕಲ್ ಅದು ಇದು ಫ್ರೀನೆಸ್ ಇದೆ, ನಮ್ಮಲ್ಲಿ ಏನೂ ಇಲ್ಲ. ಅದನ್ನು ಮಾಡ್ಬೋದಲ್ವಾ?
ಓಕೆ
ಅದ್ರ ಮಾಡೋ ಬದಲು ಇದು ಮಾಡಿದ್ರೆ ಇದ್ದಿದ್ದು ವಾಸಿ ಅಲ್ವಾ? ಇಷ್ಟೇ ನಮ್ಮ ಕ್ವಶನ್.
ಓಕೆ ಸರ್. ಅಕ್ಕ, ನಿಮ್ಮ ಹೆಸರು?
ಉಷಾ ಅಂತ.
ಹೆಂಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ, ಬೆಲೆ ಏರಿಕೆ ಆದ್ರೂ ನಮಗೆ ಇರೋದೇ ಮಾಮೂಲಿ ರೇಟ್ಗೆ ಕೊಡು ಅಂತಾರೆ ಅಷ್ಟೇ.
ಅಷ್ಟೇ.
ಹ್ಞೂ, ಆ ರೇಟ್
ಈಗ ಎಲ್ಲದರ ರೇಟ್ ಏರಿಕೆ ಆಗಿದೆಯಲ್ಲ, ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತಿದೆ?
ನಮ್ಗೆ ಕಷ್ಟನೇ. ಪೆಟ್ರೋಲು ಜಾಸ್ತಿ ರೇಟ್ ಆಗಿದೆ. ನಾವು ಗಾಡೀಲಿ ಓಡಾಡೋದು, ಬರೋದು, ಹೋಗೋದು, ಇದಕ್ಕೂ ಟ್ಯಾಕ್ಸ್ ಕಟ್ಟಬೇಕು, ಬಟ್ಟೆಗೆ ಟ್ಯಾಕ್ಸ್ ಕಟ್ಟಿ ತೊಗೊಂಬರ್ಬೇಕು. ಎಲ್ಲ ಪ್ರತಿಯೊಂದು ರೇಟ್ ಆಗಿದೆ. ಅದು ಏರಿದ ಮೇಲೆ ಇಳಿಯಲ್ಲ ರೇಟೆಲ್ಲ. ಏನು ಮಾಡೋಕ್ಕಾಗಲ್ಲ, ಹಂಗೆ ಜೀವನ ನಡೆಸ್ಬೇಕು.
ತಗೋತಿದ್ದೀರಾ ಹಂಗೆ?
ಹಂಗೆ ಹಂಗೆ ನಡೀತಾ ಇದೆ.
ಅಷ್ಟೇ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಹಂಗೆ ನಡೆಸ್ಬೇಕು ನಾವು.
ಎಷ್ಟು ಏರಿಕೆ ಆದ್ರೂ ಏನೂ ಹೇಳಲ್ಲ.
ಏನು ಮಾಡ್ಬೇಕು? ಅವರು ಅವರು ಹತ್ತಿಸ್ತಾರೆ, ಅವರೇ ಇಳಿಸ್ತಾರೋ ಏನೋ ಗೊತ್ತಿಲ್ಲ. ಒಂದೊಂದು ರೇಟ್ ಆಗಿದೆ ಇವಾಗ. ಕಷ್ಟನೇ ಜೀವನ ನಡ್ಸೋಕ್ಕೆ, ಏನು ಮಾಡೋಕ್ಕಾಗಲ್ಲ ಇವಾಗ. ಅದು ಇರೋದೇ ಕಷ್ಟ.
ಓಕೆ. ಅಕ್ಕ, ಹೆಂಗಿದೆ ಸದ್ಯಕ್ಕೆ ವ್ಯಾಪಾರ ಎಲ್ಲ?
ಈಗ ಸದ್ಯಕ್ಕೆ ಡೌನೆ.
ಡೌನ್. ಯಾಕೆ ಜನ ಜಾಸ್ತಿ ಈಗಲೇ ತಗೊಳಕ್ ಬರ್ತಾರೆ?
ಎಲ್ಲೇ ಇದೆ ಜನಗಳು? ಮುಂಚೆ ಥರ ಇಲ್ವಲ್ಲ ಜನಗಳು, ತುಂಬ ಡೌನು. ಅವಾಗಿನ ಥರ ಇಲ್ಲ ಇವಾಗ ವ್ಯಾಪಾರದ ಜನಗಳು ತುಂಬ ಕಷ್ಟ. ಈಗ ಮುಂಚೆ ಈಗ ಸ್ವಲ್ಪ ಹೊತ್ತಿಗೆ ಈಗ ಯಾವಾಗ ಕಾಂಪ್ಲೆಕ್ಸ್ ಇದಾಯ್ತು ಅವಾಗಿಂದ ತುಂಬ ಡೌನ್ ಆಗೋಯ್ತು.
ಓಕೆ
ಸೊ ಅದರಿಂದ ಈಗ ಸುಮ್ಮ ವ್ಯಾಪಾರ ಡಲ್ಲು. ಶನಿವಾರ ಭಾನುವಾರ ಮಾತ್ರ ಸ್ವಲ್ಪ ಸುಮಾರಾಗಿದೆ, ಮಿಕ್ಕಿ ಟೈಮಿಗೆ ಸ್ವಲ್ಪ ಇದು ಡಲ್ಲೇನೆ.
ಓಕೆ. ಈಗ ಬೆಲೆ ಏರಿಕೆ ಆಗಿದೆ, ನಿಮ್ಗೆ ಗೊತ್ತಿದೆ, ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗ್ತಿದೆ, ಎಷ್ಟು ಮಟ್ಟಿಗೆ ಹೊರೆ ಆಗ್ತಿದೆ?
ಹಾಂ, ಗೊತ್ತು ಗೊತ್ತು. ಈಗ ಲಾಸ್ಟ್ ಟೈಮ್ ಅವಾಗಿದ್ದಾಗ ಸ್ಟಾರ್ಟಿಂಗಲ್ಲಿ ಅದು 400 600 300 ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ 700 800 ಆಯಿತು. ಲಾಸ್ಟ್ ಟೈಮ್ ಒನ್ ಮಂತ್ ಮುಂಚೆ 850 ಇತ್ತು, ಈಗ 900 ಮಾಡೋರೆ. ಈಗ ಹಾಲಿಂದ 22 ಇದಕ್ಕೆ 24 ಮಾಡೋರೆ.
ಜಾಸ್ತಿ ಆಗ್ತಿದೆ. ಹೊರೆ ಎಷ್ಟು ಮಟ್ಟಿಗೆ ಆಗ್ತಿದೆ ನಿಮಗೆ?
ಹ್ಞೂ, ಹಾಂ,
ಸಮಸ್ಯೆ ಎಷ್ಟಾಗ್ತಿದೆ ಇದರಿಂದ
ಇದು ತುಂಬ ಕಷ್ಟನೇ.
ಜೀವನ ನಡೆಸೋಕೆ ಈಗ?
ಹಾಲೇನು ಬಿಡಿ, ನಮಗೆ ಗ್ಯಾಸ್ ನಮ್ಗೆ ಕಷ್ಟ ಆಗುತ್ತೆ. ಇಲ್ಲಿ ಭಾರ ಅರ್ಧ ದುಡಿಯೋದು ಅವ್ರಿಗೆ, ಇದು ತಿಂಗಳಾದ್ರೆ ಅದಕ್ಕೆ ಬಿಡಬೇಕು.
ಓಕೆ. ಈಗ ದಿನಕ್ಕೆ ಎಷ್ಟು ದುಡಿತೀರಾ? ಅದರಲ್ಲಿ ಉಳಿಸಿ ಮಾಡಿ ಜೀವನ ನಡ್ಸಕ್ಕೆ ಒಂದ್ 100 ರೂಪಾಯಿ ಆದ್ರೂ ನಿಮ್ಗೆ ಉಳಿಯೋಂಗಿದ್ಯಾ?
ಉಳಿಸಿ ಅಂದರೆ ಒಂದು ಉಳಿಯಂದ್ರೆ ಒಂದೊಂದು 1,000 ರೂಪಾಯಿ ಅಷ್ಟೇ ಉಳಿಯುತ್ತೆ, ಅದ್ರ ಮೇಲೆ ಏನಿಲ್ಲ. ಚೀಟಿ ಬಡ್ಡಿ ಕೊಡಬೇಕು, ಸಾಲ ತೀರಿಸ್ಬೇಕು, ಅದು ಇದು ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ.
ಯಜಮಾನ್ರೆ ನಮಸ್ತೆ.
ನಮಸ್ತೆ ಮೇಡಮ್.
ನೀವು ಶಾಪಿಂಗ್ ಮಾಡಕ್ ಬಂದಿದ್ದ ಹೇಗೆ?
ಶಾಪಿಂಗ್ ಮಾಡಕ್ ಬಂದೇವು ಮೇಡಮ್.
ಒಬ್ಬರೇ ಬಂದಿದ್ದೀರಾ ಅಥವಾ ಮನೆಯವರೆಲ್ಲ
ಇಲ್ಲ, ಮಗಳು ಬಂದಿದ್ದಾಳೆ, ಮಗಳು ಮನೆಯವರು ಬಂದಿದ್ದಾರೆ.
ಕುಟುಂಬ ಸಮೇತ ಬಂದಿದ್ದೀರಾ?
ಹೌದು ಹೌದು, ಹುಬ್ಳಿಯಿಂದ ಬಂದಿದ್ದೀವಿ.
ನೀವು ಹುಬ್ಳಿಯಿಂದ ಬೆಂಗಳೂರಿಗೆ ಶಾಪಿಂಗ್ ಬಂದಿದ್ದೀರಾ?
ಮಗಳು MBBS ಮಾಡ್ತಾಳೆ, ಅದಕ್ಕೆ ಬಂದಿದ್ದೀವಿ ನಾವು.
ಓಕೆ. ಅಂದ್ರೆ ಫುಲ್ಲು ಆರಾಮಾಗಿ ಕೂಲ್ ಆಗಿ
ಇವತ್ತೆರಡು ದಿವಸ ರಜೆ ಇದ್ದಿದ್ದಕ್ಕೆ ಇಲ್ಲಿ ಬಂದಿದ್ದೀವಿ ಮಗಳ ಜೊತೆ.
ಸರ್, ನಿಮಗ್ ಗೊತ್ತೇ ಇರ್ತದ್ರಿ, ಸದ್ಯಕ್ಕ ಎಲ್ಲದರ ರೇಟ್ ಜಾಸ್ತಿ ಆಗ್ಯದ, ಹಾಲಿಂದ ಕೇಂದ್ರದಿಂದ ಆಗಿರ್ಬೋದು ರಾಜ್ಯದಿಂದ ಆಗಿರ್ಬೋದು ಎಲ್ಲ ರೇಟ್ ಹೈಕ್ ಮಾಡತ್ತಾರ.
ಹೌದು,
ಎಷ್ಟು ಎಫೆಕ್ಟ್ ಬೀಳತ್ತದ, ಏನ್ ಹೇಳ್ತೀರಿ?
ಜನಸಾಮಾನ್ಯರ ಮೇಲೆ ಬಹಳ ಎಫೆಕ್ಟ್ ಆಕತ್ತಂತ ನನ್ನ ಅನಿಸಿಕೆ. ಯಾಕಂತಂದ್ರೆ ಸಾಮಾನ್ಯ ಜನಕ್ಕೆ ಈಗ ನಾವೇ ನೌಕರಿ ಮಾಡೋರಿಗೆ ನಮ್ಗೆ DA ಕೊಡ್ತಾರೆ. ಜನಸಾಮಾನ್ಯರಿಗೆ ಅವು DA pi ಇರೋದಿಲ್ಲ ಅವ್ರಿಗೆ. ಅವ್ರಿಗೆಲ್ಲ ರೇಟ್ ಏರಿಂದ ತುಂಬ ತ್ರಾಸಾಗುತ್ತೆ ಅವ್ರಿಗೆ. ಹಿಂಗಾಗಿ ಈ ರೇಟ್ ಹೆಚ್ಚಾಗಿರೋದ್ರಿಂದ ಜನಸಾಮಾನ್ಯರಿಗೆ ಇದು ಎಫೆಕ್ಟ್ ಆಕತಿ ಅಂತ ನನ್ನ ಅನಿಸಿಕೆ.
ಈಗ ಎರಡು ಸರ್ಕಾರಗಳ, ಕೇಂದ್ರ ಸರ್ಕಾರ ಆಗಿರ್ಬೋದಾ ರಾಜ್ಯ ಸರ್ಕಾರ ಆಗಿರ್ಬೋದಾ, ಎರಡು ಸರ್ಕಾರಗಳು ಏರಿಕೆ ಮಾಡಿದವ್ರಿ ಬೆಲೆನ. ಇವ್ರ ವಿರುದ್ಧ ಅವರು, ಅವ್ರ ವಿರುದ್ಧ ಇವ್ರು ಪ್ರತಿಭಟನೆ ಮಾಡ್ಲತ್ತಾರ. ಇದ್ರ ಮಧ್ಯೆ ಜನಸಾಮಾನ್ಯರು ಎಷ್ಟು ಹೊಡೆತ ಬೀಳುತ್ತೆ?
ಜನಸಾಮಾನ್ಯ ಇದು ಅವ್ರು ಮಾಡೋದು, ಅವ್ರ ರಾಜಕೀಯ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಎಫೆಕ್ಟ್ ಆಗ್ತೊತ್ತು, ಅವ್ರಿಗೇನು ಆಗೋದಿಲ್ಲ. ಈಗ ಆಟೋಮೆಟಿಕಲಿ ಡೀಸೆಲ್ ರೇಟ್ ಏರ್ಸ್ಬಿಟ್ರೆ ಆಟೋಮೆಟಿಕಲಿ ಎಲ್ಲ ರೇಟು ಏರ್ಬಿಡ್ತಾವೆ. ಹಿಂಗಾಗಿರೋದ್ರಿಂದ ಜನಸಾಮಾನ್ಯರಿಗೆ ಇದು ಎಫೆಕ್ಟ್ ಆಕತ್ತಂತ ನನ್ನ ಅನಿಸಿಕೆ.
ಓಕೆ, ಈಗ ಕಡಿಮೆ ಮಾಡೋದಾದ್ರೆ ಸರ್ಕಾರ ಏನಾದ್ರು ಕೊಡ್ಬೇಕಪ್ಪ ಜನರಿಗೆ ಅಂದ್ರೆ ಏನ್ ಕೇಳ್ಕೊತೀರಿ? ಏನಾದ್ರೂ ಒಂದು ಇಂಥದ್ ನೀಡಬಹುದಿತ್ತು ಅಂತಂದ್ರೆ?
ಇಲ್ಲ, ಇವೆಲ್ಲ ಇವು ಇದಾವಲ್ಮ, ಇವೆಲ್ಲ ಫ್ರೀ ಇವೆಲ್ಲ ಕೊಟ್ಟಾರಲ್ಲ, ಇವನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ, ಏನು ಇವೆಲ್ಲ ಕಡಿಮೆ ಮಾಡಿ ಈ ರೇಟ್ ಇಳಿಸಿದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಂತ ನಾನು.
ಓಕೆ ರೀ ಮೇಡಮ್, ನಮಸ್ತೆ, ತಮ್ಮ ಹೆಸರು?
ಚೈತ್ರ.
ಶಾಪಿಂಗ್ ಫುಲ್ ಜೋರಾ?
ಸುಮಾರಾಗಿ ನಡೀತಾ ಇದೆ.
ಸುಮಾರಾಗಿ ನಡೀತಾ ಇದೆ. ಹೇಗಿದೆ ಬೆಲೆ ಏರಿಕೆ ಬಿಸಿ?
ಎಲ್ಲದರಲ್ಲೂ ಏರಿಕೆನೇ ಅಲ್ವಾ? ಎಲ್ಲೋದ್ರೂ ಬೆಲೆ ಜಾಸ್ತಿನೇ, ಸಂಬಳ ಮಾತ್ರ ಕಮ್ಮಿ.
ಈಗ ಎಲ್ಲದರ ಏರಿಕೆ ಮಾಡಿದ್ದಾರೆ, ಅದರಿಂದ ತಮಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ?
ಸಮಸ್ಯೆ ಇವಾಗ ಸ್ಕೂಲ್ಗೆ ಹಾಕೋಣ ಅಂದ್ರೂ ಸ್ಕೂಲಲ್ಲೂ ಎಲ್ಲ ಕಡೆನೂ ಇಯರ್ಲಿ 20% ಅಂತ ಇಕ್ಕಂತಾರೆ. ಎಲ್ಲ ಕಡೆನೂ ಜಾಸ್ತಿ. ಸಾಮಾನು ತರಕ್ಕೆ ಹೋದ್ರೆ ಅಲ್ಲೂ ಜಾಸ್ತಿ, ಬಟ್ಟೆ ತಗೊಳಕ್ ಬಂದ್ರೆ ಅಲ್ಲೂ ಜಾಸ್ತಿ. ನೋಡಿ, ಸ್ಲಿಪ್ಪರ್ ತೊಗೊಂಡು ಬಂದ್ರೆ ಇಲ್ಲೂ ಜಾಸ್ತಿ. ಎಲ್ಲ ಕಡೆನೂ ಕಾಸ್ಟ್ಲಿ.
ಈಗ ಸರ್ಕಾರಗಳು ಎರಡು ಬೆಲೆ ಏರಿಕೆ ಮಾಡ್ತಿದ್ದಾವೆ, ಏನ್ ಹೇಳ್ತೀರಾ?
ಏನೋ ಮೇಡಮ್, ಹಂಗೆ ಸಂಬಳನೂ ಜಾಸ್ತಿ ಮಾಡಬೇಕು. ಮನೇಲಿರೋ ಗಂಡಸ್ರುಗಳಿಗೆ ಸಂಬಳನೂ ಜಾಸ್ತಿ ಮಾಡಿ ಬೆಲೆನೂ ಜಾಸ್ತಿ ಮಾಡಿದ್ರೆ ಮ್ಯಾನೇಜ್ ಮಾಡ್ಬೋದು. ಸಂಬಳ ಅಷ್ಟೇ ಕೊಟ್ಟು ಬೆಲೆ ಏರಿಕೆ ಮಾಡ್ತಾ ಇದ್ರೆ ಕಷ್ಟ ಆಗುತ್ತೆ ಮುಂದಕ್ಕೆ.
ಕಷ್ಟ ಆಗುತ್ತೆ. ಏನಾದ್ರು ಕಡಿಮೆ ಮಾಡ್ಬೇಕು ಅಥವಾ ಏನಾದ್ರೂ ಒಂದು ಸರ್ಕಾರ ಜನರಿಗೆ ನೀಡಬೇಕು ಅಂತಂದ್ರೆ ಏನನ್ನ ಕೇಳ್ಕೊತೀರಾ?
ಮೇನ್ ಸ್ಕೂಲ್ ಫೀಸ್ಗಳು ತುಂಬ ಆಯ್ತು. 5% ಅಂತಾರೆ, ಅಲ್ಲಿ ನೋಡಿದ್ರೆ 10% ಆಗುತ್ತೆ. ಒಂದೊಂದು ವರ್ಷಕ್ಕೇನೆ 20,000 10,000 ಹಂಗೆ ಜಾಸ್ತಿ ಮಾಡ್ತಾ ಇರ್ತಾರೆ. ಸ್ಕೂಲ್ ಫೀಸ್ ಕಮ್ಮಿ ಮಾಡಬೇಕು, ಗ್ರಾಸರೀಸ್ ಕಮ್ಮಿ ಮಾಡಬೇಕು, ಮೇನ್ ಬಟ್ಟೆಗಳು ಕಮ್ಮಿ ಮಾಡಬೇಕು.
ಸೊ ಶಾಪಿಂಗ್ ಅಲ್ಲಿ ಫುಲ್ ಬ್ಯುಸಿ ಆಗಿದ್ದೀರಾ ಅನ್ಸುತ್ತೆ.
ಹೌದು.
ಮಕ್ಳಿಗೆ ತಗೊಳಕ್ ಬಂದಿದ್ದ ನಿಮ್ಗೆ?
ಹೌದು, ಮಕ್ಳಿಗೆ ತಗೊಳ್ಳೋಣ ಅಂತ ಬಂದೆ.
ಹೆಂಗಿತ್ತು ಫುಲ್ ಶಾಪಿಂಗ್?
ಹಾ, ಶಾಪಿಂಗ್ ಚೆನ್ನಾಗಿತ್ತು. ಅವಳನ್ನ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿದ್ದು. ಹಾ.
ಈಗ ಸದ್ಯಕ್ಕೆ ಬೆಲೆ ಏರಿಕೆ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. ಹಾಲಿನ ರೇಟು, ಗ್ಯಾಸ್ ರೇಟು, ಎಲ್ಲದರ ರೇಟು ಆಗಿದೆ, ಒಂದೇ ಅಂತ ಹೇಳಕ್ಕಾಗಲ್ಲ. ಅದೆಷ್ಟು ಮಟ್ಟಿಗೆ ನಿಮ್ಗೆ ಹೊರೆ ಆಗ್ತಿದೆ?
ಹೊರೆ ಆಗುತ್ತೆ, ಏನ್ ಮಾಡೋದು?
ಹೇಗ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಮ್ಯಾನೇಜ್ ಮಾಡ್ಬೇಕಲ್ಲ, ಮಕ್ಳಿಗೋಸ್ಕರ ತಗೊಳ್ಳೇಬೇಕು, ಬರ್ಲೇಬೇಕು.
ಈಗ ಸರ್ಕಾರಗಳು ಫ್ರೀ ಆಗಿ ಸಹ ಕೊಟ್ಟಿದ್ದಾವೆ,
ಅಜ್ಜಿ ಏನ್ ಫ್ರೀಯಾಗಿ ಕೊಟ್ಟಿದ್ದಾರೆ?
ಬರ್ತಿಲ್ವಾ ನಿಮ್ಗೆ?
ನಮ್ಗೇನು ಫ್ರೀಯಾಗಿ ಬರ್ತಾ ಇಲ್ಲಪ್ಪ.
ಏನ್ ಹೇಳ್ತೀರಾ? ಈಗ ದರ ಏರಿಕೆ ಮಾಡಿದಾರಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನಂತ ಹೇಳೋದು ನಾವು?
ಕಮ್ಮಿ ಮಾಡ್ಬೇಕಾ ಇಲ್ವಾ ಜಾಸ್ತಿ ಹಂಗೆ?
ಕಮ್ಮಿ ಮಾಡ್ಬೇಕು ಆಕ್ಚುಲಿ. ಮಾಡಿದ್ರೆ ಎಲ್ಲಾನು ಜಾಸ್ತಿ ಮಾಡ್ಬೇಕು, ಸ್ಯಾಲ್ರಿನೂ ಜಾಸ್ತಿ ಮಾಡ್ಬೇಕು. ಬರೀ ಬೆಲೆ ಜಾಸ್ತಿ ಮಾಡಿದ್ರೆ ಆಗಲ್ಲ, ಸ್ಯಾಲ್ರಿನೂ ಜಾಸ್ತಿ ಮಾಡ್ಬೇಕಲ್ಲ.
ಮೇಡಮ್, ಈಗ ಎಲ್ಲದರ ರೇಟ್ ಹೈಕ್ ಆಗ್ತಿದೆ, ಎಷ್ಟು ಮಟ್ಟಿಗೆ ಹೊರೆ ಬೀಳ್ತಿದೆ ನಿಮಗೆ?
ತುಂಬ ಹೊರೆ ಬೀಳ್ತಾ ಇದೆ.
ಹಾಂ, ಕಷ್ಟ ಆಗ್ತದೆ, ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಓಕೆ.
ಹಾಲಿನ ದರ ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ಪೆನ್ಷನ್ ಸ್ವಲ್ಪ ಅಷ್ಟೇ ಇರುತ್ತೆ, ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಈಗ ನಿಮ್ಮ ಮನೇಲಿ ಎಷ್ಟು ಜನ ಇರೋದು? ಯಾರ್ಯಾರೆಲ್ಲ ಕೆಲ್ಸಕ್ಕೆ ಹೋಗೋದು?
ಮಗ ಸೊಸೆ ಹೋಗ್ತಾರೆ, ನಾವು ಹಸ್ಬೆಂಡು.
ಮನೆ ಎಲ್ಲ ಮೇಂಟೈನ್ ಮಾಡೋದು ನೀವೇನಾ?
ಹಾಂ,
ಮುಂಚೆ ನೀವು ಮನೆ ಮೇಂಟೈನ್ ಮಾಡ್ತಾ ಇದ್ದಿದ್ದಕ್ಕೂ ಈಗ ಮನೆ ಮೇಂಟೈನ್ ಮಾಡೋದಕ್ಕೂ ಎಷ್ಟ್ರ ಮಟ್ಟಿಗೆ ನಿಮಗೊಂಥರ ಎಫೆಕ್ಟ್ ಬೀಳ್ತಿದೆ?
ಸ್ವಲ್ಪ ಜಾಸ್ತಿ ಜನ ಆದಿವಲ್ಲ, ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ.
ಬೆಲೆ ಏರಿಕೆ ಎಷ್ಟು ಮಟ್ಟಿಗೆ ಬೀಳ್ತಿದೆ?
ಹಾಂ, ತುಂಬ ಇದೆ. ಕರೆಂಟ್ ಬಿಲ್ ಜಾಸ್ತಿ, ಹಾಲಿನ ಬೆಲೆ ಜಾಸ್ತಿ, ತರಕಾರಿ ಎಲ್ಲ ಜಾಸ್ತಿ. ಹಾಂ, ಹಾಗಾಗ್ತದೆ.
ಓಕೆ.
ನಮಗೂ ತುಂಬಾ ಕಷ್ಟ ಆಗ್ತಾ ಇದೆ. ನನ್ನ ಹಾಲು ಹೋಗಿ ಅರ್ಧ ಲೀಟ್ರ್ ಇಸ್ಕೊಂಡ್ರೆ ಜಾಸ್ತಿ ರೇಟ್ ಹೇಳ್ತಾ ಇದ್ದಾರೆ. ಆಮೇಲೆ ಮತ್ತೆ ಇನ್ನೂ ಇನ್ನೂ ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ಹೋಗ್ತಾ ತರಕಾರಿ ರೇಟು, ಅಕ್ಕಿ ರೇಟು, ಬೇಳೆ ರೇಟು ಎಲ್ಲ ಜಾಸ್ತಿ ಆಗ್ತಾನೆ ಇದೆ. ನಮ್ಮ ಥರ ಬಡವ್ರನ್ನ ನಾವು ಹೆಂಗ್ ದುಡಿಯೋದು? ದುಡಿದ್ರೆ ಅದಕ್ಕೆ ಹೋಗುತ್ತೆ. 1 ರೂಪಾಯಿ ನಾವು ಖರ್ಚಿಗೂ ಇಲ್ಲ, 1 ರೂಪಾಯಿ ಅಲ್ಲಿ ಇಲ್ಲಿ ಏನಾದರೂ ಒಂದು ತಗೊಳ್ಬೇಕಂದ್ರೂ ಇಲ್ಲ. ತುಂಬ ಕಷ್ಟ ಆಗುತ್ತೆ ಈ ಜೀವನ ನಮಗೆ.
ಈಗ ಸರ್ಕಾರಗಳು, ಎರಡೂ ಸರ್ಕಾರಗಳು ಏರಿಕೆ ಮಾಡಿದಾವೆ. ಏನ್ ಹೇಳ್ತೀರಾ? ಏನಾದ್ರೂ ಕಡಿಮೆ ಮಾಡ್ಬೇಕಿತ್ತು ಸರ್ಕಾರಗಳು ಅಥವಾ ಜನಸಾಮಾನ್ಯರ ಬಗ್ಗೆ ನೋಡ್ತಾ ಇದಾರಾ ಅಂತ ಅನ್ಸುತ್ತಾ ತಮ್ಗೆ?
ತುಂಬ ಕಡಿಮೆ ಮಾಡಬೇಕು ನಮ್ಮ ಥರ ಬಡವ್ರಿಗೆ. ದೊಡ್ಡ ದೊಡ್ಡ ಸಾಹುಕಾರರಿಗೆಲ್ಲ ಹೌದು, ಅದು ಮ್ಯಾನೇಜ್ ಆಗುತ್ತೆ. ನಮ್ಮ ಥರ ಬಡವ್ರಿಗೆ ಸರ್ಕಾರ ನೋಡಿ, ಅಯ್ಯ ಸಿದ್ದರಾಮಯ್ಯ ನೋಡಿ ಕಡಿಮೆನೇ ಮಾಡಬೇಕು.
ಯಾವ ಊರ್ರಿ ತಮ್ದು?
ನಮ್ದು ಕೊಪ್ಪಳ.
ಕೊಪ್ಪಳದವರು. ಸೊ ಇಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀರಾ ಅಥವಾ ಬೆಂಗಳೂರಲ್ಲೇ ಇರೋದಾ ಹೇಗೆ?
ಇಲ್ಲ ಇಲ್ಲ, ಹಾಲಿಡೇಸ್ ಇದು ಅಂತ ಬಂದಿರೋದು.
ಬೆಂಗಳೂರಿಗೆ ಬಂದಿದ್ದೀರಾ, ಫುಲ್ ಬೆಂಗಳೂರು ಸುತ್ತಾಕೊಂಡು ಮಕ್ಕಳಿಗೆಲ್ಲ ಬಟ್ಟೆ ಗಿಟ್ಟೆ ಕೊಡ್ಸ್ಕೊಂಡು ಓಡಾಡ್ತಿದ್ದೀರಾ.
ಹೌದು.
ಸದ್ಯಕ್ಕೆ ಬಿಸಿಲಿಗೆ ಐಸ್ ಕ್ರೀಮ್ ತಿಂತಿದ್ದೀರಾ.
ಹೌದು ಹೌದು.
ಸೊ ಈಗ ಎಲ್ಲ ಕಡೆನೂ ರೇಟ್ ಹೈಕ್ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ಹಾಲಿನ ರೇಟು, ಅದ್ರ ಜೊತೆ ಗ್ಯಾಸ್ ರೇಟು. ನೀವೊಬ್ರು ಹೆಣ್ಮಗಳು ಮನೇನ ನಡೆಸ್ಕೊಂಡು ಹೋಗ್ತೀರಾ, ನಿಮಗೆ ಗೊತ್ತೇ ಇರುತ್ತೆ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತಾ ಇದೆ, ಎಷ್ಟು ಹೊಡೆತ ಬೀಳ್ತಾ ಇದೆ.
ಆಗ್ತಾ ಇದೆ. ಮತ್ತೆ ಎಲ್ಲಾನು ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ, ಯಾರು ಕೇಳ್ಬೇಕು ಅದನ್ನ ಹೇಳ್ರಿ. ಈಗ ರೇಟು ಒಂದ್ಸರಿ ಹೈಕ್ ಆದ್ಮೇಲೆ ಕಡಿಮೆ ಮಾಡ್ರಿ ಅಂದ್ರೆ ಯಾರು ಇಳಿಸಲ್ಲ. ಬಟ್ ಅದನ್ನ ಜಾಸ್ತಿ ಹೈಕ್ ಮಾಡ್ದಂಗೆ ಕಾಯ್ದಿಟ್ಕೊಳ್ಬೋದಾಗಿತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಜಯನಗರದ 4th ಬ್ಲಾಕ್ನ ಶಾಪಿಂಗ್ ಕಾಂಪ್ಲೆಕ್ಸ್ ಅಲ್ಲಿ ಜನರು ಯಾವ ರೀತಿಯಾಗಿ ಶಾಪಿಂಗ್ ಮಾಡ್ತಾ ಅಶ್ವವೇಗ ಸುದ್ದಿ ವಾಹಿನಿ ಜೊತೆಗೆ ಬೆಲೆ ಏರಿಕೆ ಬಗ್ಗೆ ಮಾತನಾಡಿದ್ರು ಅಂತ ಹೇಳಿ. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.